Myself, Ravi I am the Deputy Director, taking care of the Archives Institutes of Bangalore. Today we are here uh, for a very good cause, that is, today we have JE Advanced Results released. So, this is one of the toughest examination that happens in India, or maybe I can say the toughest examination that happens in India, maybe after UPSC. And now the results are so good that every year as akash is growing in all the streams results are also growing and we have this year all over india six students scoring or securing a rank below 100 there are 35 students who are securing a rank below 500 and then 65 students who are securing ranks below 1000 so this is about the overall result in a glimpse of national result of akash Similarly, we have in the South India, the results are improving day by day, or you can say year by year, the South Indian children are doing really well, exceptional in all the examinations that is, NEET, JE mains or JE advanced examination. And this year also, the children have performed really well from Akash. We have from South 4 students securing below 100 rank, and 8 students securing below 250 AAR, that is, All India rank. And 14 students securing rank below 500, and the best among all the ranks being 25, this is Rishi Shekhar Sukla, and 67, that is Krishna Sai Sasser, we have over here, and Abhishek 78th AR, and ujwal Singh 95, and then the other many results are there: 136 rank, 174, 245, 247, 348, 390, 394 four twenty three and four thirty-four. So this is one of the exceptional results that we have produced, and I think with this many children start getting inspired and they lose a fear for the JE advanced examination because many children uh, whenever they come they see uh, that JE advanced is really difficult examination and all that. But once they see that these children are performing really well and able to secure really good ranks below hundred. ದಿನ ಇವತ್ತು ಸೊ ಈ ಸಂತೋಷನ ಹಂಚ್ಕೊಳ್ಳೋದಕ್ಕೆ ನಾವೆಲ್ಲ ಇಲ್ಲಿ ನಮ್ಮ ಜೊತೆ ಪ್ರತಿಭಾವಂತ ವಿದ್ಯಾರ್ಥಿಗಳು ಯಾರು ರ್ಯಾಂಕ್ ಕೂಡ ಪ್ರಮುಖ ಅಂಶಗಳನ್ನ ಶೇರ್ ಮಾಡಬೇಕು ಅಂತ ಹೇಳಿದ್ರೆ ಆಕಾಶಲ್ಲಿ ಟಾಪ್ ಹಂಡ್ರೆಡ್ ರ್ಯಾಂಕ್ ಒಳಗಡೆ ಆರು ಜನ ಮಕ್ಕಳು ಸ್ಕೋರ್ ಮಾಡಿದ್ದಾರೆ ಹಂಡ್ರೆಡ್ ಒಳಗಡೆ ಅದೇ ತರ ಮೂವತ್ತೈದು ಮಕ್ಕಳು ಟಾಪ್ ಫೈವ್ ಹಂಡ್ರೆಡ್ ಒಳಗಡೆ ಬಂದಿದ್ದಾರೆ ಹಾಗೇನೆ ಒಂದು ಸಾವಿರ ರ್ಯಾಂಕ್ ಒಳಗಡೆ ಅರವತ್ತೈದು ಮಕ್ಕಳು ಎಂಟೈರ್ ಆಕಾಶಿಂದ ಪಡೆದುಕೊಂಡಿದ್ದಾರೆ ಅದೇ ತರ ಸೌತ್ ಇಂಡಿಯಾದಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ ನಾನು ಬ್ಯಾಂಗ್ಳೂರಲ್ಲಿ ಎಸ್ಪೆಷಲಿ ಪರ್ಟಿಕ್ಯುಲರ್ಲಿ ಇಬ್ರು ಮಕ್ಕಳು ಟಾಪ್ ಹಂಡ್ರೆಡ್ ಒಳಗಡೆ ಬಂದಿದ್ದಾರೆ ಅದರಲ್ಲಿ ಕೃಷ್ಣ ಸಾಯಿ ಶಿಶಿರ್ ಅರವತ್ತೇಳನೇ ರ್ಯಾಂಕ್ ಮತ್ತೆ ಅಭಿಷೇಕ್ ಜೈನ್ ಎಪ್ಪತ್ತೆಂಟನೇ ರ್ಯಾಂಕ್ ಪಡ್ಕೊಂಡಿದ್ದಾರೆ ಅದೇ ರೀತಿ ಇನ್ನು ಇಬ್ರು ಮಕ್ಕಳು ಟಾಪ್ ತೌಸಂಡ್ ಅಲ್ಲಿ ಸಾನ್ವಿ ಜೈನ್ ಅಂತ ನಾನೂರ ಇಪ್ಪತ್ತೊಂದು ಮತ್ತೆ ಮೇಘಾ ರಾವ್ ಎಂಟ್ನೂರ ತೊಂಬತ್ತಾರು ಇವರು ಒಂದ್ ಸಾವಿರದಲ್ಲಿ ಒಂದ್ ಸಾವಿರದ ಒಳಗಡೆ ಎರಡು ರ್ಯಾಂಕ್ ಬಂದಿದೆ ಅದು ಅವರು ಕೂಡ ಬ್ಯಾಂಗ್ಳೂರ್ನವ್ ಮತ್ತೆ ಕುನಾಲ್ ಪರೋಡ ಒಂದ್ ಸಾವಿರದ ಆರ್ನೂರ ಇಪ್ಪತ್ತೆರಡು ಕಪಿಲ್ ಪರೋಡ ಎರಡ್ ಸಾವಿರದ ನಾನೂರ ಐವತ್ ಸೊ ಈ ತರ ನಮ್ಮಲ್ಲಿ ಒಟ್ಟು ಆರ್ ಮಕ್ಕಳು ಟಾಪ್ ಹಂಡ್ರೆಡ್ ಅಲ್ಲಿ ಮೂವತ್ತೈದು ಐನೂರ ಒಳಗಡೆ ಮತ್ತೆ ಅರವತ್ತೈದು ಒಂದ್ ಸಾವಿರದ ಒಳಗಡೆ ಸೊ ಈ ಮಕ್ಕಳೆಲ್ಲ ಬೇರೆ ಬೇರೆ ಹಂತಗಳಲ್ಲಿ ಪ್ರಿಪರೇಷನ್ ಶುರು ಮಾಡಿದ್ರು ನಾಲ್ಕು ವರ್ಷ ಮೂರು ವರ್ಷ ಎರಡು ವರ್ಷ ಈ ರೀತಿ ಸೊ ಇವರ ನಾಲ್ಕು ವರ್ಷ ಮೂರು ವರ್ಷ ಎರಡು ವರ್ಷದ ಸಾಧನೆ ಇವತ್ತು ಪ್ರತಿಫಲ ನೀಡಿದೆ ಅದೇ ರೀತಿ ಅವರ ಪೋಷಕರು ಮನೆಯಲ್ಲಿ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಸಪೋರ್ಟ್ ಅವರು ಆಕಾಶ ಸಿಸ್ಟಮ್ ಮತ್ತೆ ಫ್ಯಾಕಲ್ಟಿ ಅವ್ರನ್ನ ನಮಗೆ ಬಂದಿದ್ದು ಅದೇ ರೀತಿ ನಮ್ಮ ಅಧ್ಯಾಪಕ ವರ್ಗ ಮತ್ತು ಇತರ ಸಿಬ್ಬಂದಿ ವರ್ಗ ಅವರಿಗೆ ಬೆನ್ನೆಲುಬಾಗಿ ನಿಂತು ಅವರ ತಯಾರಿಗೆ ಸಹಾಯ ಮಾಡಿ ಅವರು ಇವತ್ತಿನ ದಿವಸ ಈ ಸಾಧನೆ ಮಾಡೋದಿಕ್ಕೆ ತುಂಬಾ ಸಹಾಯ ಮಾಡಿದ್ರು ಸೊ ಅವ್ರೆಲ್ಲರಿಗೂ ಅಭಿನಂದಿಸ್ತೀನಿ ಅದೇ ರೀತಿ ಯಾವ ಮಕ್ಕಳು ಸ್ವಲ್ಪ ಮಿಸ್ ಆಗಿದ್ದಾರೆ ಅವರ ಪ್ರಯತ್ನ ಪ್ರತಿಫಲ ನೀಡಿಲ್ಲ ಅಂತ ಹೇಳಿದ್ರೆ ನಮ್ಮಲ್ಲಿ ಇವಾಗ ರ್ಯಾಂಕ್ ಎನ್ಹೌನ್ಸ್ಮೆಂಟ್ ಪ್ರೋಗ್ರಾಮ್ಸ್ ಮತ್ತೆ ಶುರು ಮಾಡಿದ್ವಿ ನಾವು ಆ ಪ್ರೋಗ್ರಾಮ್ಸ್ ನ ಅವ್ರ ಜಾಯಿನ್ ಮಾಡಿಕೊಂಡು ಅವರ ಏನಾದ್ರೂ ಸ್ವಲ್ಪ ಲೋಪದೋಷ ಇದ್ದಲ್ಲಿ ಅವರ ಪ್ರಿಪರೇಷನ್ ಅಲ್ಲಿ ಅದನ್ನ ಸರಿಪಡಿಸ್ಕೊಂಡು ಮುಂದಿನ ವರ್ಷ ಅವರು ಮತ್ತೆ ಪ್ರಯತ್ನಿಸಿ ಯಶಸ್ ಗಳಿಸಲಿ ಅಂತ ಹಾರೈಸ್ತೀನಿ ಅದೇ ರೀತಿ ಈ ಮಕ್ಕಳದು ಜೀವನ ಮುಂದೆ ತುಂಬಾ ಉಜ್ವಲವಾಗಿರಲಿ ಅಂತ ಹಾರೈಸ್ತೀನಿ ತುಂಬಾ ಧನ್ಯವಾದಗಳು